मेरा मूल गोत्र है ब्रह्म गोत्र और मैं हूं अग्निहोत्री, अग्निहोत्री ब्राह्मण हूं मैं। हाँ बोलो बाबा जी आप तो ओबीसी हो, ओबीसी वाले ऐसी तैसी कराए। मैं हूं अग्निहोत्री ब्राह्मण, मैं हूं वेदी ब्राह्मण, मैं हूं द्विवेदी ब्राह्मण, मैं हूं त्रिवेदी ब्राह्मण और मैं हूं चतुर्वेदी ब्राह्मण। चार वेद मैंने पढ़े।
ಯೋಗ ಗುರು ಬಾಬಾ ರಾಮದೇವ್, ಯೋಗದ ಮುಖಾಂತರ ಭಾರತದ ಜನರಿಗೆ ಪರಿಚಯವಾದಂತಹ ಬಾಬಾ ರಾಮದೇವ್ ಈಗ ದೇಶದ ಪ್ರಮುಖ ಉದ್ಯಮಿಗಳಲ್ಲಿ ಒಬ್ಬರು. ಯೋಗ ಗುರು ಬಾಬಾ ರಾಮದೇವ್ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವಂತಹ ಆಸ್ಥಾ ಚಾನೆಲ್ನಲ್ಲಿ ನೇರ ಪ್ರಸಾರದ ಸಂದರ್ಭದಲ್ಲಿ ಆಡಿರುವಂತಹ ಒಂದು ಮಾತು ಈಗ ಬಾಬಾ ರಾಮದೇವ್ ಅವರ ವಿರುದ್ಧ ಆಕ್ರೋಶಕ್ಕೆ ಕಾರಣವಾಗಿದೆ. ವಿಶೇಷವಾಗಿ ಒ ಬಿ ಸಿ ಸಮುದಾಯ, ಹಿಂದುಳಿದ ಸಮುದಾಯ ಬಾಬಾ ರಾಮದೇವ್ ಅವರನ್ನ ಅವರ ಆ ಮಾತಿಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಆಸ್ಥಾ ಚಾನೆಲ್ನಲ್ಲಿ ಪ್ರಸಾರವಾದಂಥ ಆ ವಿಡಿಯೋದಲ್ಲಿ ವೇದಿಕೆಯ ಮೇಲೆ ಕಾವಿಧಾರಿಯಾಗಿ ಕುಳಿತಿದ್ದಂತಹ ಬಾಬಾ ರಾಮದೇವ್ ಅವರ ಜೊತೆಗೆ ಉಳಿದ ನಾಲ್ಕೈದು ಮಂದಿ ಸನ್ಯಾಸಿಗಳು ಕೂಡ ಕೂತಿದ್ರು. ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಪೂಜಾ ಕುಂಡಕ್ಕೆ, ಅಗ್ನಿಗೆ ತುಪ್ಪವನ್ನು ಅರ್ಪಣೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಯೋಗ ಗುರು ಬಾಬಾ ರಾಮದೇವ್ ಅವರು ಹೇಳ್ತಾರೆ, ನಾನು ನನ್ನ ಮೂಲ ಬ್ರಾಹ್ಮಣ ಗೋತ್ರ, ನಾನು ಅಗ್ನಿಹೋತ್ರಿ ಬ್ರಾಹ್ಮಣ, ಆದರೆ ಜನ ನನ್ನನ್ನು ಒ ಬಿ ಸಿ ಅಂತೇಳಿ ಕರೀತಾರೆ. ಒ ಬಿ ಸಿಗಳ ಕೈಯಿಂದ ಇದೆಲ್ಲ ಮಾಡಲಿಕ್ಕೆ ಹೇಗೆ ಸಾಧ್ಯ, ಯೂಸ್ಲೆಸ್. ನಾನು ವೈದಿಕ ಬ್ರಾಹ್ಮಣ, ದ್ವಿವೇದಿ ಬ್ರಾಹ್ಮಣ, ತ್ರಿವೇದಿ ಬ್ರಾಹ್ಮಣ, ಚತುರ್ವೇದಿ ಬ್ರಾಹ್ಮಣ, ನಾನು ನಾಲ್ಕು ವೇದಗಳನ್ನು ಓದಿಕೊಂಡಿದ್ದೀನಿ ಅಂಥೇಳಿ ಯೋಗ ಗುರು ಬಾಬಾ ರಾಮದೇವ್ ಅವರು ಹೇಳ್ತಾರೆ. ಆಸ್ಥಾ ಚಾನಲ್, ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವಂತಹ ಆಸ್ಥಾ ಚಾನಲ್ನಲ್ಲಿ ಈ ವಿಡಿಯೋ ಪ್ರಸಾರ ಆಗಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ಬಳಿಕ ಯೋಗ ಗುರು ಬಾಬಾ ರಾಮದೇವ್ ಅವರು ನಾನು ಆ ರೀತಿ ಹೇಳಲೇ ಇಲ್ಲ ಅಂಥೇಳಿ ಹೇಳ್ತಾರೆ. ಆ ರೀತಿ ಹೇಳಲೇ ಇಲ್ಲ, ನಾನು ಹೇಳಿದ್ದು ಓವೈಸಿ. ಓವೈಸಿ ಅಂದರೆ ಯಾರು? Asaduddin Owaisi, M I M ಪಕ್ಷದ ನಾಯಕ ಅಸಾದುದ್ದೀನ್ ಓವೈಸಿ ಬಗ್ಗೆ ಮಾತಾಡಿದ್ದು, ಒ ಬಿ ಸಿಗಳ ಬಗ್ಗೆ ಅಲ್ಲ ಅಂಥೇಳಿ ಸ್ಪಷ್ಟನೆಯನ್ನು ಕೊಡ್ತಾರೆ. ಆದರೆ ಆಸ್ಥಾ ಚಾನಲ್ನಲ್ಲಿ ನೇರ ಪ್ರಸಾರವಾದಂತಹ ವಿಡಿಯೋದ ತುಣುಕನ್ನು ಕ್ಲಿಯರ್ ಆಗಿ ಕೇಳಿದ್ರೆ ಅರ್ಥ ಆಗುತ್ತೆ, ಅದು ಒ ಬಿ ಸಿ ಅಂತಾನೆ ಒಂದು. ಎರಡನೆಯದ್ದಾಗಿ, ಪೂಜಾ ಕಾರ್ಯಕ್ರಮದ ಸಂದರ್ಭದಲ್ಲಿ ಅಗ್ನಿಗೆ ಹವಿಸ್ಸನ್ನು ಅರ್ಪಣೆ ಮಾಡುವಂತಹ ಸಂದರ್ಭದಲ್ಲಿ ಓವೈಸಿಯನ್ನು ಯಾಕೆ ನೆನಪಿಸ್ಕೋತಾರೆ ಯೋಗ ಗುರು ಬಾಬಾ ರಾಮದೇವ್ ಅವರು? ಯಾಕೆ ನೆನಪಿಸ್ಕೋಬೇಕು? ಅವರು ಹೇಳಿದ್ದೇನು, ನನ್ನ ಗೋತ್ರ ಬ್ರಾಹ್ಮಣ ಗೋತ್ರ, ನಾನು ನಾಲ್ಕು ವೇದಗಳನ್ನು ಓದಿದ್ದೀನಿ, ನಾನು ದ್ವೇದಿ ಹೌದು, ಚ ತ್ರಿವೇದಿಯೂ ಹೌದು, ಚತುರ್ವೇದಿಯೂ ಹೌದು ಅಂತೇಳಿ ಹೇಳುವಂತಹ ಸಂದರ್ಭದಲ್ಲಿ ಮುಸಲ್ಮಾನ ಸಮುದಾಯಕ್ಕೆ ಸೇರಿದಂತಹ, ಮುಸಲ್ಮಾನ ಧರ್ಮಕ್ಕೆ ಸೇರಿದಂತಹ ಓವೈಸಿಯ ಪ್ರಸ್ತಾಪ ಯಾಕೆ ಬರುತ್ತೆ? ಅದು ಕೂಡ ಅಗ್ನಿಗೆ ಹವಿಸ್ಸನ್ನ ಅರ್ಪಣೆ ಮಾಡುವಂತಹ ಸಂದರ್ಭದಲ್ಲಿ, ತುಪ್ಪವನ್ನ ಅರ್ಪಣೆ ಮಾಡುವಂತಹ ಸಂದರ್ಭದಲ್ಲಿ ಯಾಕೆ ಬರುತ್ತೆ? ಹೇಳಿದ್ದು ಒ ಬಿ ಸಿ ಅಂತಾನೆ, ಬೈಟು ಇದೆ, ಬಟ್ ಒ ಬಿ ಸಿ ಸಮುದಾಯದಿಂದ ಆಕ್ರೋಶ ವ್ಯಕ್ತ ಆದ ಬಳಿಕ ಈಗ ಸ್ಪಷ್ಟನೆ ಮತ್ತು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡಲಿಕ್ಕೆ ಓವೈಸಿಯನ್ನು ತೆಗೆದುಕೊಂಡಿದ್ದಾರೆ. ಸೊ ಸುಲಭ ದಾರಿ. ಓವೈಸಿಯನ್ನು ಯಾಕೆ ಬಾಬಾ ರಾಮದೇವ್ ತೆಗೆದುಕೊಂಡ್ರು ಅಂತ ಹೇಳಿದ್ರೆ ಸಮರ್ಥನೆಗೆ ಸುಲಭ ದಾರಿ. ಓವೈಸಿ ವರ್ಸಸ್ ಬಾಬಾ ರಾಮದೇವ್ ಅಂತಾದರೆ ಅಗೇನ್ ಹಿಂದೂ ವರ್ಸಸ್ ಮುಸ್ಲಿಂ ಆಗುತ್ತೆ ಅಂತೇಳಿ ಬಾಬಾ ರಾಮದೇವ್ ಸ್ಟ್ರಾಟಜಿಗಳವೆಲ್ಲ. ಯೋಗ ಗುರು ಬಾಬಾ ರಾಮದೇವ್ ಈ ಮುಖಾಂತರ ಒ ಬಿ ಸಿ ಸಮುದಾಯವನ್ನು ಅವಮಾನ ಮಾಡಿರುವಂಥದ್ದು. ಅವರ ಮಾತಿನ ಅರ್ಥ ನೋಡಿದ್ರೆ ಒ ಬಿ ಸಿ ಸಮುದಾಯ ಯೂಸ್ಲೆಸ್ ಅಂತ ಹೇಳಿದಾರೆ ಅವರು. ಫಾಲ್ತು, ಅವ್ರ ಕೈಯಲ್ಲಿ ಹೇಗೆ ಮಾಡ್ಸಕ್ಕೆ ಸಾಧ್ಯ ಅಂದರೆ ಜನ ನನ್ನನ್ನು ಒ ಬಿ ಸಿ ಅಂತ ಕರೀತಿದ್ದಾರೆ, ನಾನು ಒ ಬಿ ಸಿ ಅಲ್ಲ, ನಾನು ಬ್ರಾಹ್ಮಣ. ಒ ಬಿ ಸಿಗಳ ಕೈಯಲ್ಲಿ ಇದನ್ನೆಲ್ಲ ಮಾಡ್ಸೋಕ್ಕಾಗತ್ತಾ, ಯೂಸ್ಲೆಸ್ ಅಂತ ಹೇಳಿರುವಂಥದ್ದು ಬಾಬಾ ರಾಮದೇವ್. ಸೊ ಯೋಗ ಗುರು, ಈ ದೇಶಕ್ಕೆ ಯೋಗದ ಮುಖಾಂತರ ಪರಿಚಯವಾದಂತಹ ವ್ಯಕ್ತಿ ಈಗ ಮೂರು ಸಾವಿರ ಕೋಟಿಗೂ ಅಧಿಕ ಮೊತ್ತದ ಆಸ್ತಿಗಳ ಒಡೆಯ ಅವರು ಮತ್ತು ಅವರ ಶಿಷ್ಯನ ಹೆಸರಲ್ಲಿರುವಂಥದ್ದು ಮೂರು ಸಾವಿರ ಕೋಟಿ ರೂಪಾಯಿ, ಒಂದು ಲಕ್ಷ ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ವಾರ್ಷಿಕ ವಹಿವಾಟನ್ನು ಮಾಡ್ತಾ ಇರುವಂತಹ ಕಂಪನಿಗಳ ಮಾಲೀಕರು ಯೋಗ ಗುರು ಬಾಮ್ರೆ ಬಾಬಾ ರಾಮದೇವ್ ಮತ್ತು ಅವರ ಶಿಷ್ಯ ಬಾಲಕೃಷ್ಣ. ಸೊ ಯೋಗದ ಮುಖಾಂತರ ದೇಶದ ಜನರನ್ನು ಸೆಳೆದು ಯೋಗವನ್ನು ಬಳಸಿಕೊಂಡೆ ಅಸ್ತ್ರವನ್ನಾಗಿ ಉದ್ಯಮವನ್ನು ಸ್ಥಾಪಿಸಿ ಈಗ ಸಂಪತ್ತನ್ನು ಮಾಡಿಕೊಂಡು ಈಗ ನಾನು ಬ್ರಾಹ್ಮಣ, ಒ ಬಿ ಸಿ ಅಲ್ಲ, ಒ ಬಿ ಸಿ ಫಾಲ್ತು ಯೂಸ್ಲೆಸ್ ಅಂಥೇಳಿ ಹೇಳ್ತಾರೆ ಒಬ್ಬರು ಬಾಬಾ ರಾಮದೇವ್ ಅಂತ ಹೇಳಿದ್ರೆ ಒ ಬಿ ಸಿ ಸಮುದಾಯ ಆಲೋಚನೆ ಮಾಡಬೇಕು. ವಿಶೇಷವಾಗಿ ಎರಡು ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ಏನು ಭ್ರಷ್ಟಾಚಾರ ವಿರುದ್ಧದ ಹೋರಾಟಗಳೇನಾಯಿತು, ಕಪ್ಪು ಹಣ ವಿರುದ್ಧದ ಹೋರಾಟಗಳೇನಾಯಿತು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯ ವಿರುದ್ಧದ ಹೋರಾಟಗಳೇನಾಯಿತು ಯು ಪಿ ಎ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರದ ವಿರುದ್ಧ, ಆ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದ್ದಂತಹ ವ್ಯಕ್ತಿಗಳಲ್ಲಿ ಇವರೊಬ್ಬರು. ಈಗ ಯಾರೂ ಮಾತಾಡ್ತಿಲ್ಲ. ಅಣ್ಣಾ ಹಜಾರೆ, ಯೋಗ ಗುರು ಬಾಬರಾಮ್ ಬಾಬಾರಾಮ್ ಎಲ್ಲ ಸೆಟ್ಲಾಗ್ಬಿಟ್ಟಿದ್ದಾರೆ. ಬಿ ಜೆ ಪಿಯ ಬೆಂಬಲಿಗರು, ನರೇಂದ್ರ ಮೋದಿಯವರ ಬೆಂಬಲಿಗರು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಯಸಿದಂಥವರು ಏನು ಹೇಳ್ತಾರೆ? ಒಂದು ವೇಳೆ ಇದೇ ಮಾತನ್ನು ಬೇರೆ ಯಾರಾದರೂ ಆಡಿದ್ದಿದ್ದರೆ ಇಷ್ಟೊತ್ತಿಗೆ ಬಹುಶಃ ಹಿಂದೂ ಧರ್ಮದ ಸಂಘಟನೆಗಳ ನಾಯಕರು ಯಾವ ರೀತಿ ಮುಗಿಬೀಳ್ತಾ ಇದ್ರು.